ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನು ಒಬ್ಬ, ಈ ರಾಜನು ಒಬ್ಬ.
Hi Guruji, welcome to my channel. ನಾನು ಶಿವಮೊಗ್ಗದಿಂದ ಹದಿನೈದು ಕಿಲೋಮೀಟ್ರು ಆನೆ ಸಂರಕ್ಷಣೆ ಧಾಮಕ್ಕೆ ಬಂದಿದ್ದೀನಿ. ಇಲ್ಲಿ ನೂರು ರೂಪಾಯಿ ಕೊಟ್ಟು ನೀವು ಆನೆಗೆ ಇಲ್ಲಿ ಸ್ನಾನ ಮಾಡಿಸ್ಬೋದು. ನೋಡು ಆನೆ ಸುಖ ನೋಡಪ್ಪ, ಅದು ನೋಡು. ಹಾಂ ಹಾಂ, ಇಂಥ ಸುಖ ಅದು ಆನೆಗೆ ಎಲ್ಲೂ ಸಿಕ್ಕಿರಲ್ಲ. ಆ ಸಣ್ಣ ಪಾಪನ ನೋಡಿ ಸ್ನಾನ ಮಾಡಿಸ್ತಾರೆ ನೋಡಿ ಗುರು. ಹಾಂ ಹಾಂ, ಆನೆ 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 ನೋಡಿ ಗುರು. ಆನೆ ಅಂದ್ರು ಒಳ್ಳೆ ಸುಖ. ಆ ಮಸಾಜ್ ಮಾಡ್ರಿ ಮಸಾಜ್ ಮಾಡ್ರಿ ಅಂತ ಅಂತ ಇದೆ ಆನೆ. ಆನೆ ಒಳ್ಳೆ ಸುದ್ದಾಗಿದೆ ನೋಡಿ ಆನೆ. ಆ ಆ ರಾಜ ರಾಜ ರಾಜನ್ ತರ ಐತ್ ನೋಡ್ರಿ ಆನೆ.
ಮೂವತ್ತೈದು ವರ್ಷ ಆಗಿರ್ಬೋದು ಮೇಡಮ್. ಅದು ವೈಲ್ಡ್ elephant ಹಿಡಿದು ಟ್ರೈನಿಂಗ್ ಮಾಡಿರೋದು ಎರಡು ಸಾವಿರದ ಹದಿನೇಳರಲ್ಲಿ.
ಆ ಆನೆ ನೋಡಪ್ಪ ಎಷ್ಟು ಸುಖದಲ್ಲಿದೆ ಗುರು. ಈ ಆನೆಗೆ ನೀವು ಸ್ನಾನ ಮಾಡಿಸ್ಬೇಕಂದ್ರೆ ನೂರು ರೂಪಾಯಿ ಕೊಟ್ಟು ಇಲ್ಲಿ ಬಂದು ಸ್ನಾನ ಮಾಡಿಸ್ಬೋದು ಆನೆಗಳಿಗೆ. ಇಲ್ಲಿ ಬರ್ತಿ ಆನೆಗಳಿದೆ, ಬರ್ರಿ ಅದು ನೋಡೋಣ ಹೆಂಗಿದೆ, ಅದ್ರ ಅದು ಹೆಸ್ರೇನು, ಅದ್ರ ಏಜ್ ಎಷ್ಟು ಎಲ್ಲ ನೋಡೋಣ ಬನ್ನಿ. ನಿಮಗೆ ಆನೆಗಳ ಸವಾರಿ ಮಾಡ್ಬೇಕಂದ್ರೆ ಇಲ್ಲಿ ಬಂದು ಐವತ್ತು ರೂಪಾಯಿ ಒಬ್ರಿಗೆ ಐವತ್ತು ರೂಪಾಯಿ ಸವಾರಿ ಮಾಡ್ಬೋದು ನೀವು.
Kansas City, United States.
Kansas City, ಹಾಂ,
Mm-hmm. Middle of the United U S.
U S, America, America,
Mm-hmm. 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 We're visiting friends that live in Shimoga.
Shivamogga.
Mm-hmm.
Which place you see?
ಯಾರು ಬಿಟ್ಟಿ ಕುಡಿದು ಬಿಡ್ತಾರೆ, ನಾವ್ ಹಿಂಗ್ ತಲೆ ತಿಂತಾರೆ ಇಷ್ಟ ಸಾಕ್ದಂಗೆ ಹಿಂಗೆ ಹಿಂಗ್.
The what?
Your name?
Kevin.
Kevin.
Mm-hmm.
I'm Sherry.
Ma'am, your name? ಸರಿ.
What's your name?
Nice to meet you.
My name is Bhuvan ji.
Wendy?
Bhuvan ji.
Yeah, nice to meet you.
Yeah. What's your name?
Shashank.
Nice to meet you.
Are you from Shivamogga?
ಅಯ್ಯ,
Yeah.
I am from Shivamogga
I am from local.
This is our first day in Shivamogga.
local.
Okay,
<laughs>
You come to look at
nice place.
Nice to meet you.
the at the minute.
Yeah, beautiful.
Thanks sir,
Okay, thank
Uh-huh.
thank you.
you. ಸಾಗರ
ಈ ಸಾಗರ ನೋಡಿ ಆನೆ ಇದು. ಇದು ನೋಡಿ, ಇದು ನೀವು ಏನು ಹೇಳೋದೇ ಬೇಡ, ಅದು ಪ್ಲಾಟ್ಫಾರ್ಮ್ ಅದೇ ಹೆಸರು, ಅದೇ ಅದು ಹೆಸ್ರು ಎಲ್ಲೈತೆ ಅದೇ ಬಂದು ಅದೇ ಜಾಗದಲ್ಲಿ ನಿಂತ್ಕೊಂತೈತೆ. ಸೌಮ್ಯ ಸ್ವಭಾವ, ನಾಜೂಕು ಎಲ್ಲ ಇದರಲ್ಲಿ, ನಾಜೂಕು ಮತ್ತು ಪ್ರೀತಿ ಎಲ್ಲ ಇದರಲ್ಲಿ ಆನೆದಲ್ಲೇ ಇದೆ. ನೋಡಿ ಗುರಿ, ಅಲೆ ಅಂತ ಇದೆ ಆನೆ, ಸೌಮ್ಯ ಸ್ವಭಾವ, ಮೂರುವರೆ ಸಾವಿರ ಕೆ ಜಿ ಇದೆ ನೋಡಿ. ಅದು ಪ್ಲಾಟ್ಫಾರ್ಮಾಗ ನೀವು ಹೇಳೋದೇ ಬೇಡ, ಅದೇ ಬಂದು ಇಲ್ಲೇ ನಿಂತ್ಕೊಂತೈತೆ ಆನೆ. ಇಲ್ಲೊಂದು ಐತೆ ನೋಡಿ, ಚಿಕ್ಕ ಆನೆ, ಸಣ್ಣ ಪಾಪ ಮರಿ ಮರಿ ಆನೆ ಇದು. ಯಾ ಮರಿ ಆನೆ ಪಾಪ ಅದು ಅದ್ರ ಖುಷಿಯಲ್ಲಿ ಅದ್ರ ಮಣ್ಣಿನಲ್ಲಿ ಆಟ ಆಡ್ಕೊಂತ ಐತೆ ನೋಡ್ರಿ ಅದು ಗುರು. ಇದು ನೋಡಿ ಗುರು, ಬಹದ್ದೂರ್ ಆನೆ, ಇದ್ರ ಮರಿ, ಇದ್ರ ಮರಿ ನೋಡಿ, ಬಹದ್ದೂರ್ ಮರಿ ಇದು. ಇದು ಇಲ್ಲೊಂದು ಆನೆ ಐತೆ, ಇಲ್ಲೊಂದು ಇದು ನೋಡಿ ಸಣ್ಣ ಮರಿ ನೋಡಿ ಗುರು, ಸಣ್ಣ ಮರಿ ಎಷ್ಟೇ ಎಷ್ಟಿದೆ ಹೀಗೆ. ಹಾಂ, ಮೂರು ತಿಂಗಳು ಮರಿ ನೋಡಿ ಗುರು. ನೀವು ಫಸ್ಟು ಹುಟ್ಟಿದ್ರು ಮರಿ ಹದಿನೆಂಟು ಕೆ ಜಿ ಇರುತ್ತಂತೆ. ಹುಟ್ಟಿದ ಮಗುನೇ ಹದಿನೆಂಟು ಕೆ ಜಿ ಇರುತ್ತೆ ನೋಡಿ, ದೊಡ್ಡ ದೊಡ್ಡ ಆನೆ. ನಾವು ಇದ್ರ ಕೆಳಗೆ ಹೋದ್ವಿ ಗುರು, ಲಿಂಬೆಹಣ್ಣೆ ಲಿಂಬೆಹಣ್ಣು ಆದಂಗೆ ಆಗ್ಬಿಡ್ತೀವಿ ಸಣ್ಣ ಇದ್ರಲ್ಲಿ ಕೆಳಗೆ. ಪುನೀತ್ ಸರ್ ಅವರು ಇಲ್ಲಿ ಗಂಧದ ಗುಡಿ ಶೂಟಿಂಗ್ ಮಾಡೋಕ್ಕೆ ಇಲ್ಲಿ ಬಂದಿದ್ರು. ಅವ್ರು ತೀರೋಗೋ ಮುಂಚೆ ಹದಿನೈದು ದಿವಸ ಮುಂಚೆ ಇಲ್ಲಿ ಬಂದು ಶೂಟಿಂಗ್ ಮಾಡಿ ಅವ್ರು ಇಲ್ಲಿದ್ದು ಎಲ್ಲ ಹೋಗಿದ್ರು ಇವರು, ಈ ಪುನೀತ್ ಸರ್ ಅವ್ರು ಇಲ್ಲಿದ್ದು. ಈ ಆನೆಗಳಿಗೆ ಹತ್ತು ವರ್ಷದ ಮೇಲೆ ಆನೆಗಳಿಗೆ ಇಬ್ಬರು ಮಾವುತರು ಮತ್ತು ಒಬ್ಬರು ಕಾವಾಡಿಗ ಅಂತ ಇರ್ತಾರಂತೆ ಇವರಿಗೆ ಸಾಕೋರು ಹತ್ತು ವರ್ಷದ ಮೇಲೆ ಆನೆಗಳಿಗೆ. ಇದು ನೋಡಿ ಆಟ ಆಡ್ಕೊಂತ ಅದ್ರ ಪಾಡಿಗೆ ಅದು ಅದ್ರದ್ದೇ ನೆಮ್ಮದಿ, ಅದೇ ಅದೇ ಲೋಕದಲ್ಲಿದೆ ಆನೆ, ಅದೇ ಲೋಕದಲ್ಲಿದೆ ನೋಡಿ ಗುರು. ಓ ಇಬ್ಬರು ಮಾವುತ ಮತ್ತು ಒಬ್ಬ ಕಬಾಡಿಗ ಇರ್ತಾನೆ ಹತ್ತು ವರ್ಷದ ಮೇಲಿರೋ. ಗಾಯ್ಸ್ ನೋಡ್ರಿ ಇಲ್ಲಿ ಅರ್ಜುನ, ಆದರೆ ಅರ್ಜುನ ಇಲ್ಲಿ ಬೋರ್ಡ್ ಹಾಕಿದ್ದಾರೆ, ಆದರೆ ಅರ್ಜುನ ಇಲ್ಲಿಲ್ಲ ಈ ಜಾಗದಲ್ಲಿ. ಗಾಯ್ಸ್ ಅರ್ಜುನ ಎಂಟು ಬಾರಿ ದಸರಾ ಅಂಬಾರಿನ ಎತ್ತಿದ್ದಾರೆ, ಆದರೆ ಈ ಸತಿ ಈ ಸತಿ ಆದರೆ ಆ ಅಂಬಾರಿ ಎತ್ತಕ್ಕೆ ನಮ್ಮ ಅರ್ಜುನ ಇಲ್ಲ. ಆದರೂ ತುಂಬ ದುಃಖ ಆಗ್ತದೆ ಅರ್ಜುನ ಇಲ್ಲ ಅಂತ. ಏನು ಮಾಡ, ಕಾಡಾನೆ ಹೊಡಿಯೋಕೆ ಹೋಗಿ ಅರ್ಜುನಗೆ ಬಿದ್ದಿದೆ, ಏನು ಮಾಡೋಕ್ಕಾಗಲ್ಲ. ಫಾರೆಸ್ಟ್ ಅವರು ಕಾಡಾನೆಗೆ, ಅವರು ಕಾಡಾನೆಗೆ ಹೊಡಿಯೋಕ್ಕಂತ ಹೋದಾಗ ಅರ್ಜುನ ಈ sakrebailu aane ಸಂರಕ್ಷಣೆಯಲ್ಲಿ ಮೂವತ್ತು ಆನೆಗಳಿದ್ದಾವೆ. ಮೂವತ್ತು ಕಾಡಾನೆಗಳಿಗೆ ಟ್ರೈನಿಂಗ್ ಟ್ರೈನಿಂಗ್ ಕೊಡೋದು, ಆನೆಗಳಿಗೆ ಟ್ರೈನಿಂಗ್ ಕೊಡೋದು. ಕೆಳಗಿರೋ ಬ್ರಷ್ ಕೂಡ ತೆಗ್ದು ಕೊಡ್ತದೆ ನೋಡಿ ಗುರು. ಇದು ಆನೆ, ಇದು ಎಷ್ಟು ಬುದ್ಧಿ ಐತೆ ಇದಕ್ಕೆ. ಆ ಈ ಈ ಕಡೆ ಬನ್ನಿ.
ಎಷ್ಟು ಪ್ರೀತಿ ಫೋಟೋಗ
ಹಾಂ, ಅಲ್ಲ, ಇದು ನಿಮ್ದು ಅರ್ಜುನ. ಇಲ್ಲಿ ಏನು ಪ್ರಾಕ್ಟೀಸ್ ಗಿಕ್ಟೀಸ್ ಏನು ಮಾಡ್ತೀರಾ ಇಲ್ಲಿ ನೀವು? ಊಟ ಆನೆಗೆ ಏನೇನು ಆಹಾರ ಕೊಡ್ತೀರಾ?
ವಿಡಿಯೋ ಮಾಡ್ತೀವಿ.
ಹಾಂ
ಪ್ರಾಕ್ಟೀಸ್ ಅಂದರೆ ಈಗ ಆನೆಗಳು ಈಗ ಊರಲ್ಲಿ ನುಗ್ಗಿ ಜನನೆಲ್ಲ ಸಾಯಿಸಿ ತೊಂದರೆ ಮಾಡ್ತಾವಲ್ಲ, ಅಂಥವನ್ನ ಗೌರ್ಮೆಂಟ್ ಆರ್ಡರ್ ಮಾಡುತ್ತೆ ಹಿಡಿದು ಪಳಗಿಸ್ಲಿಕ್ಕೆ.
ಹಾಂ ಅದು ಊಟ ಏನೇನು ಆಹಾರ ಅದಕ್ಕೆ?
ಅದಕ್ಕೆ ಇಲ್ಲಿ ನಾವು ಹುರುಳಿ, ಕುಚ್ಚಲಕ್ಕಿ, ರಾಗಿ ಹಿಟ್ಟೆಲ್ಲ ಹಾಕಿ ಬೇಯಿಸಿ ಮುದ್ದೆ ಮಾಡಿರ್ತೀವಿ, ಮುದ್ದೆ ಕೊಡ್ತೀವಿ.
ಹಾಂ ಹಾಂ
ಆಮೇಲೆ ಜೀರಾ ಪಾಲಿಶ್ ಅಕ್ಕಿ, ತೆಂಗಿನಕಾಯಿ, ಬೆಲ್ಲ, ಕೆಲವಕ್ಕೆ ಭತ್ತ ಹುಲ್ಲಲ್ಲಿ ಕಟ್ಟಿ ಕೊಟ್ಟು ಕಳಿಸ್ತೀವಿ.
ಹ್ಞೂ ಒಂದು ಆನೆಗೆ ಇಬ್ಬರು ಮಾವುತರು, ಒಬ್ಬರು ಕವಾಡಿಯಲ್ಲ?
ಇಲ್ಲ, ಒಬ್ಬರು ಮಾವುತರು, ಒಬ್ಬರು ಕಬಡ್ಡಿ.
ಮತ್ತು ಹಾಂ,
ಸಣ್ಣವಕ್ಕೆಲ್ಲ ಒಬ್ಬೊಬ್ಬರು ಮೇಂಟೈನ್ ಮಾಡ್ತೀವಿ, ದೊಡ್ಡವಕ್ಕೆಲ್ಲ ಇಬ್ಬಿಬ್ರು ಇರ್ತಾರೆ.
ಈ ಕಾಡಾದ ಕಾಡಾನೆಗಳಿಗೆ ಬಂದು ಇಲ್ಲಿ ಪ್ರಾಕ್ಟೀಸ್ ಮಾಡೋದು.
ಕಾಡಾನೆ ಹಿಡ್ಕೊಂಬಂದ್ರೆ ಟ್ರೈನಿಂಗ್ ಮಾಡ್ತೀವಿ.
ಹಾಂ, ಎಷ್ಟು ತಿಂಗ್ಳುಗಟ್ಟಲೆ ಟ್ರೈನಿಂಗ್ ಕೊಡ್ತೀರಾ ಒಂದು ಆನೆಗೆ?
ಬೇಕಾಗುತ್ತೆ ಒಂದು ವರ್ಷ, ಒಂದೂವರೆ ವರ್ಷ.
ಒಂದು ವರ್ಷ. ನೀವು ಇಲ್ಲಿಂದ ಕೆಲಸ ಕೆಲಸ ಮಾಡೋಕೆ ಎಷ್ಟು ವರ್ಷ ಆಯಿತು?
ನಾನಿಲ್ಲಿ ಒಂದು ಏಳು ವರ್ಷ ಆಯ್ತು.
ಒಂದು ವರ್ಷ.
ಓಕೆನಾ?
ಎಷ್ಟು ಆನೆ ಇದ್ದಾವೆ ಇಲ್ಲಿ?
ಇಪ್ಪತ್ತ್ಮೂರು ಇದೆ.
ಇಪ್ಪತ್ತ್ಮೂರು ಆನೆ. ಹಾಂ ಗೈಸ್, ಇಲ್ಲಿ ಇಪ್ಪತ್ತ್ಮೂರು ಆನೆ ಇದ್ದಾವೆ. ಒಂದು ಆನೆಗೆ ಒಂದು ವರ್ಷ ಅಷ್ಟೇ ಟ್ರೈನಿಂಗ್, ಒಂದು ವರ್ಷ ಟ್ರೈನಿಂಗ್ ಕೊಡ್ತಾರೆ. ನಿಮಗೆ ಆಹಾರ ಆಹಾರ ಭತ್ತ ಮತ್ತು ಅವು ಇವು ತಿನ್ನಿಸ್ತಾರೆ.
ಬೇಡವಾ? ಕರ್ಕೊಂಡು ಹೋದ ಮನೆಗೆ ಮನೆಗೆ ಕರ್ಕೊಂಡು ಹೋಗೋಣ.
ಫೋನ್ ಮಾಡಿ ಹೇಳ್ತೀನಿ ಹಿಂಗೆ.
ಸಣ್ಣ ಮರಿ ನೋಡು ಗುರು, ಅದ್ರ ಪಾಡಿಗೆ ಅದ್ರ ಆಟ ಆಡ್ಕೊಂತ ಐತೆ. ಏನೇನೋ ತಿಂದ್ಬಿಟ್ಟಿದೆ. ಹಾ ಹಾ, ಏನು ಸುಖ ಏನು ಸುಖ. ನೋಡಿ, ಇದು ಪುನೀತ್ ಅಂತ ಹೆಸರು. ಸೌಮ್ಯ ಸ್ವಭಾವ, ಸಾವಿರದ ಇನ್ನೂರು ಕೆ ಜಿ ಐತೆ. ನಮ್ಮ ಪುನೀತ್ ಸರ್ ಅವರು ಶೂಟಿಂಗ್ ಮಾಡಿದ್ರಲ್ಲ ಗಂಧದ ಗುಡಿ, ಇದೇ ಆನೆ ಜೊತೆಗೆ ಫೋಟೋ ಶೂಟ್ ಮಾಡಿದ್ದು. ಇನ್ನು ಮರಿ, ಇನ್ನು ಸಣ್ಣ ಮರಿ. ಎಷ್ಟು ವರ್ಷ ಅಂದರೆ ಈ ಆನೆಗೆ ಈಗ ಐದು ವರ್ಷ ಆಗಿದೆ.
ತಿನ್ನಿ. ಚೆನ್ನಾಗಿ ಬಂದಿಲ್ಲ ಆದ್ರೆ. ನೀವು ಚೆನ್ನಾಗಿ ಬಂದಿಲ್ಲ ಆದ್ರೆ.
ಏ ಬಿಡು, ಏನಿಲ್ಲ.
ಇದ್ರಲ್ಲೂ ಅಷ್ಟೇ.
ಅದು ಪರವಾಗಿಲ್ಲ, ಇದು ಚೆನ್ನಾಗಿದೆ.
ಮಗು ಮಗುಗ್ ಮಾಡ್ತೀನಿ.
ಏನಿಲ್ಲ ಸುಮ್ಮನೆ ತೆಗಿ ಮನೆ ಲವ್ ಲವ್.
ಗುರು, ಇಲ್ಲಿಗೆ ನಮ್ಮ ಸಕ್ರೆಬೈಲು ಟ್ರಿಪ್ ಮುಗೀತು. ಸಿಗೋಣ ನೆಕ್ಸ್ಟ್ ಪ್ಲೇಸ್ಗೆ. ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ. ನನ್ನ ಇನ್ಸ್ಟಾಗ್ರಾಮ್ ಡಿಸ್ಕ್ರಿಪ್ಷನಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಇದೆ. Mister seven ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಶೇರ್ ಮಾಡಿ. ನಿಮ್ಮಿಂದಲೇ ನಾವು ನಮ್ಮಂಥ ಬ್ಲಾಗರ್ಗಳು ಬೆಳೆಯೋದು. ಸಪೋರ್ಟ್ ಮಾಡಿ, ಕನ್ನಡ ಬ್ಲಾಗ್ಗೆ ಸಪೋರ್ಟ್ ಮಾಡಿ. Thank you so much. ನಮಸ್ತೆ.